ಹಾಯ್ ಶ್ರೇಯಸ್, ಹೇಗಿದ್ದೀರಾ?
ಹಾಯ್, ನಮಸ್ತೆ, ಹೇಗಿದ್ದೀರಾ ನೀವು?
ಏ ನಾನಂತೂ ಸೂಪರ್, ನೀವು ಹೇಗಿದ್ದೀರಾ?
ನಾನು ಸೂಪರ್ ರಾಕಿಂಗ್ ವಿಷ್ಣು ಆಗಿದ್ದೀನಿ ಇವಾಗ.
ಅರೆ ಹೌದು, ಪ್ರಿಯಾ ಎಲ್ಲಿ? ಬರೀ ವಿಷ್ಣು ಅಂತ ಬಂದ್ಬಿಟ್ರೆ ಪ್ರಿಯಾನ್ ಹುಡ್ಕೋದೆಲ್ಲ ನಾವು.
ಪ್ರಿಯಾ ಪಾಪ. ವಿಷ್ಣು ಪ್ರಿಯನ್ ಹುಡ್ಕೊಂಡು ಹೋಗೋದೇ ಒಂದು ಕಥೆಯಲ್ಲಿ ಒಂದು ಮೇನ್ ಎಲಿಮೆಂಟು.
ಹಾಂ ಹ್ಞೂ
ಸೊ ಹೀಗೆ ವಿಷ್ಣು ಪ್ರಿಯನ್ ಹುಡ್ಕೊಂಡು ಹೋಗ್ತಾ ಇದ್ದಾನೆ.
ಈಗ ವಿಷ್ಣು ಪ್ರಿಯಾ ನೀವು ಟೈಟಲ್ ಇಟ್ಟಿದ್ದೀರಾ, ವಿಷ್ಣು ಪ್ರಿಯಾ ಸಿನಿಮಾ ಬರುತ್ತೆ, ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ, ಎಲ್ಲ ಓಕೆ. ಶ್ರೇಯಸ್ ಬಾಳಲ್ಲಿ ಪ್ರಿಯಾ ಬರೋದು ಯಾವಾಗ?
ಶ್ರೇಯಸ್ ಬಾಳಲ್ಲಿ ಆಡಿಷನ್ಸ್ ಕೊಡೋಣ ಒಂದು ಬೇಕಂದರೆ ಜನ. ಸಿ ಕೆಲವುದು ದೇವ್ರ ಅದಾಗದೇ ಎಲ್ಲ ಆಗುತ್ತೆ ಅಂತ, ಅದಾದಾಗ ಆಗುತ್ತೆ. ಅದು ನನಗೂ ಗೊತ್ತಿಲ್ಲ ಯಾವಾಗ ಆಗುತ್ತೆ ಅಂತ.
ಹ್ಞೂ
ಸದ್ಯಕ್ಕೆ ಈ ಶುಕ್ರವಾರ ವಿಷ್ಣು ಪ್ರಿಯನಾಗಿ ನಿಮ್ಮ ಮುಂದೆ ಬರ್ತಾಯಿನಿ. ಆಮೇಲೆ ನಮ್ಮ ಬಾಳಲ್ಲಿ ಪ್ರಿಯ ಯಾವಾಗ ಬರ್ತಾಳೋ ಅದು ಗೊತ್ತಾಗುತ್ತೆ.
ಅಲ್ಲ ಓಕೆ, ಅದಿರಲಿ ಪಕ್ಕದಲ್ಲಿ. ಈ ಪಡ್ಡೆ ಹುಲಿ ಯಾವಾಗ ಲವರ್ ಬಾಯ್ ಆಗಿರೋದು ಅಂತ? ಪಡ್ಡೆ ಹುಲಿಗೂ ಲವ್ ಆಗುತ್ತಾ? ಲವರ್ ಬಾಯ್ ಆಗ್ತಾರಾ? ಬ್ರೇಕಪ್ ಆಗುತ್ತಾ?
ಲವ್ನ ತೋರಿಸ್ತಾಕಿ ಈ ಶುಕ್ರವಾರ ಬರ್ತಾಯಿನಿ. ಹೇಗಾಯಿತು ಲವ್ವು?
ಆ ಮೂರು ವರ್ಷದ ಮುಂಚೆ ಲವ್ ಆಗಿತ್ತು, ಈಗ ಮೂರು ವರ್ಷ ಆದ್ಮೇಲೆ ಬ್ರೇಕಪ್ ಆಯ್ತಾ? ಏನ್ ಕತೆ ಅಂತ?
ಇದು ಅದು ನೀವು ಶುಕ್ರವಾರ ನೋಡಬೇಕು, ಬ್ರೇಕಪ್ ಆಯಿತಾ ಬ್ರೇಕಪ್ ಆಗಿಲ್ಲ ಅಂತ.
ಹೇಗೆ ನಡೀತದೆ ಕೆಲಸ ಎಲ್ಲ?
ಕೆಲಸ ತುಂಬ ಚೆನ್ನಾಗಿ ನಡೀತಾ ಇದೆ.
ಹಾಂ
ಹಂಗಂದರೆ ಎಲ್ಲ ಕಡೆ ಓಡಾಡ್ತಾಯಿದ್ರು.
ಹಾಂ
ಒಳ್ಳೆ ಸಿನಿಮಾ ಸಾಂಗ್ ಬಿಟ್ಟಾಗೆಲ್ಲ, ಟ್ರೈಲರ್ ಬಿಟ್ಟಾಗ ಪ್ರತಿಕ್ರಿಯೆ ಬರೋದೇ ತುಂಬ ತುಂಬ ಕಷ್ಟ.
ಹ್ಞೂ ಹ್ಞೂ
ಸೊ ಒಂದು ಅದ್ಭುತವಾಗಿರೋ ಪ್ರತಿಕ್ರಿಯೆ ಬರ್ತಾರೆ, ಎಲ್ಲ ಕಡೆ ಚೆನ್ನಾಗಿದೆ ಅಂತ ಹೇಳ್ತಾರೆ.
Nineties love story, nineties ಕಿಡ್ಗೆ ತುಂಬ ಇಷ್ಟ ಆಗುತ್ತೆ.
Nineties love story. ನಾನು ನೈಂಟೀಸಲ್ಲಿ ಹುಟ್ಟೀನಿ, ಬಟ್ ಲವ್ ಮಾಡಿದ್ದು ಟೂ ತೌಸಂಡ್ಸಲ್ಲಿ ನಾವು.
ಹಾಂ
ಸೊ ನೈಂಟೀಸಲ್ಲಿ ಲವ್ ಮಾಡಿದ್ದೇ ಬೇರೆ,
ಅಂದರೆ ಏಯ್ಟೀಸಲ್ಲಿ ಹುಟ್ಟಿ ನೈಂಟೀಸಲ್ಲಿ ಲವ್ ಆಗೋರಿಗೆ ಇದು ಇಷ್ಟ ಆಗುತ್ತೆ.
ಸೆವೆಂಟೀಸಲ್ಲಿ ಹುಟ್ಟಿ ನೈಂಟೀಸಲ್ಲಿ ಲವ್ ಮಾಡಿದವ್ರಿಗೆ ಈ ಲವ್ ಬಗ್ಗೆ ಗೊತ್ತಿರುತ್ತೆ.
ಹ್ಞೂ
ಅಂದರೆ ಯಾವಾಗಲೂ ದೊಡ್ಡವ್ರು ಹೇಳ್ತಾ ಇರ್ತಾರೆ, ಏ ನೀವೇನಪ್ಪ ನಿಮಗೆಲ್ಲ ಲವ್ ಮಾಡೋಕೆ ಗೊತ್ತಿಲ್ಲ, ನಮ್ಮ ಕಾಲದ ಲವ್ವೇ ಬೇರೆ, ನಮ್ಮ ಕಾಲದ ಲವ್ವೇ ಬೇರೆ.
ಹಾಂ ಹಾಂ ಹ್ಞೂ ಹ್ಞೂ
ಏನು ನಿಮ್ಮ ಕಾಲದ ಲವ್ವು? ಇವಾಗ ಅರ್ಥ ಆಯ್ತು ಅವ್ರ ಕಾಲದ ಲವ್ ನಿಜವಾಗ್ಲೂ ನಿಜವಾಗಿ ಉಳ್ಕೋತಾ ಇತ್ತು.
ಹ್ಞೂ
ಅಂದರೆ ಟೆಕ್ನಾಲಜಿ ಜಾಸ್ತಿ ಇರಲಿಲ್ಲ ಅಂದರು ಒಬ್ರಿಗೊಬ್ರು ಅಷ್ಟು ಗೌರವಿಸಿದ್ರೆ ಆಮೇಲೆ ಸಂಬಂಧಗಳು ಗಟ್ಟಿಯಾಗಿ ಉಳಿತಾ ಇತ್ತು.
ಹ್ಞೂ ಹ್ಞೂ
ಇವತ್ತು ಟೆಕ್ ಸಖತ್ ಕ್ವಿಕ್ಕಾಗಿದ್ರು, ರಿಲೇಷನ್ಶಿಪ್ ಸಖತ್ ಕ್ವಿಕ್ಕಾಗಿ ಹೋಗ್ತಾ ಇದೆ.
ಹ್ಞೂ ಹಿಂಗೆ ಬಂದು ಹಂಗೆ ಹೋಗುತ್ತೆ. ಅದು ಟ್ರೈಲರಲ್ಲಿ ಗೊತ್ತಾಗುತ್ತೆ, ಕಾಣಿಸುತ್ತೆ ನಿಮ್ಮ ಆ ಒಂದು ವೇದನೆ, ಆ ಒಂದು ಲವ್ವು
ಯಾ ಕಾಣಿಸುತ್ತೆ
ಕಾಣಿಸುತ್ತೆ, ಎದ್ದು ಕಾಣಿಸುತ್ತೆ, ನಿಮ್ಮ ಮುಖದಲ್ಲೇ ಕಾಣಿಸ್ತಾ ಇದೆ.
ಕಾಣಿಸ್ತದೆ. ವಿಷ್ಣು ಆಗಿ ನಿನ್ನ ನಾನು ಶುಕ್ರವಾರ ತನಕ ಇರ್ತೀನಲ್ಲ, ಅದಕ್ಕೆ ಕಾಣಿಸ್ತದೆ.
ಹೌದು, ವಿಷ್ಣು ಆಗಿ ರುದ್ರ ತಾಂಡವ ಆಡೋಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ.